ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಧನುರ್ಮಾಸದಲ್ಲಿ ನಾವು ಪಾಲಿಸಬೇಕಾದಂಥ ನಿಯಮಗಳ ಬಗ್ಗೆ ಇವತ್ತು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಧನುರ್ಮಾಸ ಅಂತಂದರೆ ಶೂನ್ಯ ಮಾಸ. ನಾವು ದೇವರ ಪೂಜೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೇವೆ. ಒಂದು ತಿಂಗಳು ದೇವರ ಧ್ಯಾನ ಮಾಡಬೇಕು. ಯಾರೆಲ್ಲ ಈ ಪೂಜೆ ಮಾಡ್ತೀರೋ ಅವರ ಒಂದು ತಪ್ಪುಗಳು ಕಡಿಮೆ ಆಗಿ ಆರೋಗ್ಯದಲ್ಲಿ ಸಂತೋಷ, ಅವರ ಒಂದು ಸುಖ ಸಂತೋಷ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ಅನಾರೋಗ್ಯದಿಂದ ಇದ್ದಂಥವರಿಗೆ ಆರೋಗ್ಯದಿಂದ ಇರಬಹುದು. ಯಾಕಂತಂದರೆ ಅರಳಿ ಮರದಲ್ಲಿ ನಾವು ಪ್ರದಕ್ಷಿಣೆ ಹಾಕಿದಾಗ ನಮ್ಮಲ್ಲಿ ಒಂದು ಆರೋಗ್ಯ ಕೂಡ ವೃದ್ಧಿಯಾಗುತ್ತದೆ. ಹಾಗೆ ನಿಮಗೆ ಮತ್ತೊಂದು ವಿಷಯ ಹೇಳಬೇಕು, ಧನುರ್ರಾಶಿಗೆ ಸೂರ್ಯ ಪ್ರವೇಶಿಸಿದಾಗ ನಮಗೆ ಧನುರ್ಮಾಸವು ಪ್ರಾರಂಭವಾಗುತ್ತದೆ. ಅದೇ ರೀತಿ ಧನುರಾಶಿ ಬಿಟ್ಟು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ನಾವು ಮಕರ ಸಂಕ್ರಾಂತಿ ಅಂತೇಳಿ ಆಚರಣೆ ಮಾಡ್ತೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಜನವರಿ ಹದಿನೈದು ನಾನು ನಮಗೆ ಮಕರ ಸಂಕ್ರಾಂತಿ ಇರ್ತದೆ. ಜನವರಿ ಹದಿನೈದನೇ ತಾರೀಕು ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿದಾಗ ಧನುರ್ಮಾಸವು ಕೊನೆಯಾಗಿ ನಮಗೆ ಸಂಕ್ರಾಂತಿ ಹಬ್ಬವೂ ಇರ್ತದೆ. ಜೊತೆಯಲ್ಲಿ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಕೂಡ ನಾವು ಹಬ್ಬದೊಂದಿಗೆ ಪ್ರಾರಂಭ ಮಾಡ್ತೇವೆ. ಈ ಧನುರ್ಮಾಸ ಪವಿತ್ರವಾದ ಮಾಸವಾಗಿರ್ತದೆ. ಹಾಗಾಗಿ ಆಹಾರದ ಪದ್ಧತಿಯು ಕೂಡ ಹೇಗಿರಬೇಕು ಅಂತಂದ್ರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ತಿನ್ನೋದಕ್ಕೆ ಹೋಗಬಾರ್ದು. ಅದ್ರ ಜೊತೆಯಲ್ಲಿ ಮಾಂಸಾಹಾರ ಕೂಡ ಸೇವನೆ ಮಾಡಬಾರ್ದು. ಅಟ್ಲೀಸ್ಟ್ ನೀವು ತಿಂಗಳ ಪೂರ್ತಿ ನೀವು ಪಾಲಿಸೋದಕ್ಕೆ ಆಗದೆ ಹೋದ್ರೂ ಕೂಡ ಎಷ್ಟು ದಿವಸ ಪೂಜೆ ಮಾಡ್ತೀರೋ ಅಷ್ಟು ದಿವಸನಾದ್ರೂ ಇದನ್ನ ನಾವು ಪಾಲಿಸಲೇಬೇಕಾಗುತ್ತದೆ. ಈ ಧನುರ್ಮಾಸ ಪೂಜೆಯನ್ನು ನಾವು ಎಷ್ಟು ದಿವಸ ಮಾಡಬೇಕು ಅಂತಂದ್ರೆ ಆ ಒಂದು ಒಂಬತ್ತು ದಿವಸನಾದರೂ ಮಾಡಿದ್ರೆ ಒಳ್ಳೇದು. ಕೆಲವೊಬ್ರು ಐದು ದಿವಸ ಮಾಡ್ತಾರೆ. ಐದು ದಿವಸಕ್ಕಿಂತ ಒಂಬತ್ತು ದಿವಸ, ಹನ್ನೊಂದು ದಿವಸ, ಇಪ್ಪತ್ತೊಂದು ದಿವಸ ಆದರೆ ಒಂದು ತಿಂಗಳು ಕೂಡ ನಾವು ಈ ಧನುರ್ಮಾಸವನ್ನು ಆಚರಣೆ ಮಾಡ್ಬೋದು. ಅದರಲ್ಲೂ ಕೂಡ ತುಂಬ ಏನಪ್ಪ ಅಂದ್ರೆ ಕಟ್ಟುನಿಟ್ಟಾಗಿ ಫ ಒಂದು ನಿಯಮಗಳನ್ನು ಪಾಲನೆ ಮಾಡುವಂಥವ್ರು ತಾಮ್ರದ ಪಾತ್ರೆಯಲ್ಲಿರುವ ನೀರನ್ನು ಸಹ ಕುಡಿಯೋದಿಲ್ಲ. ಅದು ಕಾರಣ ಏನಪ್ಪ ಅಂತಂದ್ರೆ ವೈಜ್ಞಾನಿಕವಾಗಿ ನಿಮ್ಗೆ ಹೇಳೋದಾದ್ರೆ ತಾಮ್ರ ತಂಪಾಗಿರ್ತದೆ. ತಾಮ್ರದಲ್ಲಿ ನಾವು ಯಾವುದೇ ಒಂದು ವಸ್ತುಗಳನ್ನ ಹಾಕಿದ್ರು ಕೂಡ ಅದು ತಂಪಾಗೋದ್ರಿಂದ ಈ ಒಂದು ಧನುರ್ಮಾಸ ಕೂಡ ಚಳಿಗಾಲ ಆಗಿರೋದ್ರಿಂದ ನಾವು ಆಗ ತಂಪಾದ ವಸ್ತುಗಳು ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಕೂಡ ಏರುಪೇರು ಆಗುತ್ತದೆ. ಹಾಗಾಗಿ ತಾಮ್ರವನ್ನು ತಾಮ್ರದಲ್ಲಿರುವ ನೀರನ್ನು ಸಹ ಕುಡಿಯೋದಿಲ್ಲ. ಇನ್ನು ಧನುರ್ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ಮಾಡೋದಿಲ್ಲ. ಹಾಗೇನೆ ಈ ನೀವು ಎಷ್ಟು ದಿವಸ ಪೂಜೆ ಮಾಡ್ತೀರೋ ಅಂದ್ರೆ ನೀವು ಈಗ ಧನುರ್ಮಾಸ ಅಂತ ಪೂಜೆ ಹಿಡಿತೀರಲ್ವ, ಆ ಒಂದು ಪೂಜೆಯ ಸಮಯದಲ್ಲಿ ನೀವು ಏರ್ ಕಟ್ ಸಹ ಮಾಡಿಸಬಾರ್ದು. ಏರ್ ಕಟ್ ಅಂತ ಬಂದಾಗ ಐಬ್ರೋ ಸಹ ಮಾಡಿಸ್ಬಾರ್ದು. ಅದ್ರ ಜೊತೆಯಲ್ಲಿ ನಾವು ಒಂದು ಉಗುರನ್ನು ಕಟ್ಟು ಮಾಡಿಕೊಳ್ಳುವಂಥದ್ದು, ಆಮೇಲೆ ಕಿವಿ ಚುಚ್ಚುವ ಪದ್ಧತಿ. ತುಂಬ ಜನ ನಂಗೆ ಮೆಸೇಜ್ ಮಾಡ್ತಾ ಇದ್ರು, ನಾವು ನಮ್ಮ ಮಕ್ಕಳಿಗೆ ಕಿವಿ ಚುಚ್ಚಿಸ್ಬೇಕು, ಮುಡಿ ಕೊಡಬೇಕು ಅಂತೇಳಿ. ಇಂಥ ಒಂದು ಸಮಯದಲ್ಲಿ ಮಾಡುವುದು ಅದು ನಿಷಿದ್ಧವಾಗಿರುತ್ತದೆ. ಇದರ ಜೊತೆಯಲ್ಲಿ ಹೊಸ ಮನೆಗೆ ಬಾಡಿಗೆಗೆ ಆಗಿರ್ಬೋದು ಅಥವಾ ಹೊಸ ಮನೆಗೆ ಹೋಗುವಂಥದ್ದೇ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಸಂಕ್ರಾಂತಿ ಹಬ್ಬದ ನಂತರದಲ್ಲಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಈ ಮಾಸದಲ್ಲಿ ನಾವು ಏನಪ್ಪ ಅಂತಂದರೆ ಒಂದು ಇನ್ನೊಂದು ಮಾಹಿತಿ ಹೇಳಬೇಕು ನಿಮಗೆ. ತುಂಬ ಜನ ಕೇಳ್ತಾರೆ, ಈ ಗರ್ಭಿಣಿಯರು ಈ ಒಂದು ಧನುರ್ಮಾಸವನ್ನು ಆಚರಣೆ ಮಾಡ್ಬೋದಾ ಅಂತೇಳಿ. ಆಚರಣೆ ಮಾಡಬಾರ್ದು ಅಂತ ಅಲ್ಲ, ಆದರೆ ನಿಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ಆ ಒಂದು ಸಮಯದಲ್ಲಿ ಆ ಎದ್ದು ಹೋಗುವಂಥದ್ದು. ಯಾಕಂತಂದರೆ ನಾವು ಈ ಧನುರ್ಮಾಸ ಆಚರಣೆ ಮಾಡೋದು ಸೂರ್ಯಾಸ್ತ ಸೂರ್ಯೋದಯಕ್ಕಿಂತ ಮುಂಚೆನೇ ನಾವು ಈ ಒಂದು ಧನುರ್ಮಾಸವನ್ನು ಆಚರಣೆ ಮಾಡ್ತೇವೆ. ಅಂದರೆ ಬೆಳಗ್ಗೆ ಆರು ಗಂಟೆ ಒಳಗೆ ನಾವು ಈ ಧನುರ್ಮಾಸವನ್ನು ಪೂಜೆಯನ್ನು ಮಾಡ್ಕೊಂಡು ಬರ್ತೇವೆ. ಸೊ ಹಾಗಾಗಿ ಅಂಥ ಒಂದು ಸಮಯದಲ್ಲಿ ಗರ್ಭಿಣಿಯರಿಗೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು, ಅದರಲ್ಲೂ ತಲೆ ಸ್ನಾನ ಬೇರೆ ಮಾಡಬೇಕಾಗುತ್ತದೆ. ತಲೆ ಸ್ನಾನ ಮಾಡಿಕೊಂಡು ಹೋಗಿ ಪೂಜೆ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಸಹ ಕಷ್ಟವಾಗಿರ್ತದೆ. ಆದರೂ ಹೋಗ್ತೀನಿ ಅಂತಂದ್ರೆ ತಪ್ಪೇನಿಲ್ಲ. ಯಾಕಂತಂದರೆ ಅರಳಿ ಮರದ ನಾವು ಒಂದು ಗಾಳಿಯನ್ನು ತೆಗೆದುಕೊಳ್ಳೋದ್ರಿಂದ ನಮ್ಮ ಆರೋಗ್ಯದ ವೃದ್ಧಿ ಆಗುತ್ತೆ, ಹಾಗೆ ಗರ್ಭದೋಷ ಕೂಡ ನಿವಾರಣೆ ಆಗುತ್ತದೆ. ಹೋಗೋದ್ರಲ್ಲಿ ತಪ್ಪಿಲ್ಲ. ಆದರೆ ನಾಗರಕಟ್ಟೆ ಇತ್ತು ಅಂತಂದ್ರೆ ಅಲ್ಲಿ ನೀವು ಪ್ರದಕ್ಷಿಣೆ ಹಾಕುವುದು ಬೇಡ. ಧನುರ್ಮಾಸ ಪೂಜೆನ ಪ್ರಾರಂಭ ಮಾಡ್ತೀರಿ ಅಂತಂದರೆ ಮೊದಲು ನಿಮ್ಮ ಒಂದು ಮುಟ್ಟಿನ ಸಮಯವನ್ನು ನೋಡಿಕೊಳ್ಳಿ. ಈಗ ಒಂದು ದಿವಸ ಎರಡು ದಿವಸ ಮಾಡಿದ್ಮೇಲೆ ನೀವು ಬಿಟ್ಟು ಮತ್ತೆ ರಿಪೀಟ್ ನೀವು ಪ ಮೊದಲಿಂದನೇ ಮಾಡಬೇಕಾಗುತ್ತದೆ. ಯಾಕಂದರೆ ಒಂದು ದಿವಸ ಎರಡು ದಿವಸ ನಮ್ಗೆ ಅದು ಕೌಂಟ್ ಆಗೋದಿಲ್ಲ, ಅದು ಗಣನೆಗೆ ನಾವು ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ವೈಯಕ್ತಿಕವಾಗಿ ಸಲಹೆ ಕೊಡೋದೇನು ಅಂತಂದರೆ ನಿಮ್ಮ ಒಂದು ಮುಟ್ಟಿನ ಸಮಯ ನೋಡಿಕೊಂಡು ಪ್ರಾರಂಭ ಮಾಡುವುದು ಒಳ್ಳೆಯದು. ಹೇಗಿದ್ರೂ ಒಂದು ತಿಂಗಳು ನಮಗೆ ಧನುರ್ಮಾಸವಿರುತ್ತದೆ. ನೀವು ಒಂದು ಪ್ರಾರಂಭದಲ್ಲಾಗಿರ್ಬೋದು ಅಥವಾ ಮಧ್ಯದಲ್ಲಾಗಿರ್ಬೋದು, ನಿಮ್ಮ ಒಂದು ಮುಟ್ಟಿನ ಸಮಸ್ಯೆ ನೋಡಿಕೊಂಡು ನೀವು ಪ್ರಾರಂಭ ಮಾಡಿಕೊಳ್ಳಿ. ಈ ಒಂದು ಸಮಯದಲ್ಲಿ ನೀವು ದಾನಕ್ಕೆ ಪ್ರಾಮುಖ್ಯತೆ ಕೊಡಿ. ಅದರಲ್ಲೂ ಪೊಂಗಲನ್ನು ಮಾಡ್ಕೊಂಡು ತೆಗೆದುಕೊಂಡು ಕೊಡುವುದು ತುಂಬಾನೇ ಒಳ್ಳೆಯದು. ಇದು ವಿಷ್ಣು ಮತ್ತು ಲಕ್ಷ್ಮಿಗೆ ಪ್ರಿಯವಾದ ಪ್ರಸಾದ ಈ ಧನುರ್ಮಾಸದಲ್ಲಿ ನಾವು ಮಾಡುವಂಥದ್ದು. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಪೂಜೆಗೆ ಹೋದಂಥ ಸಮಯದಲ್ಲಿ ನೀವು ಒಂದು ಪ್ರಸಾದವನ್ನು ಕೂಡ ತೆಗೆದುಕೊಂಡೋಗಿ ಅಲ್ಲಿ ಬಂದಂಥವ್ರಿಗೆ ನೀವು ಪ್ರಸಾದ ಕೊಡುವುದು ತುಂಬಾನೇ ಒಳ್ಳೆಯದು. ಆಮೇಲೆ ಕೆಲವೊಬ್ರು ಕೇಳ್ತಾ ಇದ್ರಿ, ನಾವು ದಿನನಿತ್ಯ ತಲೆಗೆ ಸ್ನಾನ ಮಾಡ್ಬೇಕಂತೇಳಿ. ಖಂಡಿತನೂ ಹೌದು, ಧನುರ್ಮಾಸ ನಾವು ಪೂಜೆ ಪ್ರಾರಂಭ ಮಾಡ್ತೀವಿ ಅಂತಂದ್ರೆ ಮುಗಿಯೋವರೆಗೂ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತದೆ. ಆದರೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ಬಿಡುತ್ತೆ, ದಿನನಿತ್ಯ ತಲೆಗೆ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ. ಅಂಥವರು ಆದಷ್ಟು ಕಡಿಮೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಆದರೆ ತುಂಬ ಆರೋಗ್ಯವಾಗಿದ್ದೀವಿ, ನಾವು ಎಲ್ಲ ರೀತಿಯಲ್ಲೂ ಸರಿ ಇದ್ದೀವಿ, ನಾವು ಪೂಜೆ ಮಾಡ್ತೇವೆ ಅಂತ ಅನ್ನುವಂಥವ್ರು ದಿನನಿತ್ಯನೂ ತಲೆಗೆ ಸ್ನಾನ ಮಾಡಿಕೊಂಡು ಹೋಗಿ ಪೂಜೆ ಮಾಡಿಕೊಂಡು ಬರುವುದು ತುಂಬಾನೇ ಒಳ್ಳೆಯದು. ಈ ಮಾಸದಲ್ಲಿ ದೇವರಿಗೆ ಇಷ್ಟವಾದ ಪ್ರಸಾದ ಅಂತಂದರೆ ಅದು ಪೊಂಗಲ್ ಆಗಿರ್ತದೆ. ಅಂದರೆ ಹೆಸರುಬೇಳೆ ಮತ್ತು ಅಕ್ಕಿನ ನಾವು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಒಂದು ಹುಗ್ಗಿಯ ರೀತಿಯಲ್ಲಿ ಮಾಡ್ತೇವೆ. ಅದಕ್ಕೆ ನಾವು ಒಂದು ಪೊಂಗಲ್ ಅಂತ ಹೇಳಿ ಕರಿತೇವೆ. ಅದನ್ನು ನಾವು ಈ ಮೊದಲು ಹದಿನೈದು ದಿವಸ ಸಿಹಿಯ ರೂಪದಲ್ಲಿ ಮಾಡಬೇಕು, ಮತ್ತೆ ಇನ್ನು ಹದಿನೈದು ದಿವಸ ಖಾರದ ರೂಪದಲ್ಲಿ ಮಾಡಬೇಕಾಗುತ್ತದೆ. ಇದಕ್ಕೆ ನಿಮಗೆಲ್ಲರೂ ಗೊತ್ತಿರುವ ಹಾಗೆ ಜೀರಿಗೆ, ತುಪ್ಪ, ಆ ಥರ ಹೆಚ್ಚಾಗಿ ಕಾಳುಮೆಣಸು ಹೆಚ್ಚಾಗಿ ನಾವು ಈ ಇದಕ್ಕೆ ಬಳಸ್ಕೊಳ್ತೇವೆ ಈ ಒಂದು ಪೊಂಗಲ್ ಮಾಡೋದಕ್ಕೋಸ್ಕರ. ಕೆಲವೊಂದು ಪದಾರ್ಥಗಳು ಬಿಸಿಲು ಕಾಲದಲ್ಲಿ ತಂಪು ನೀಡುವ ಹಾಗೆ ಶೀತದಲ್ಲೂ ಕೂಡ ಅಂದರೆ ಉಷ್ಣತೆಯನ್ನು ಒದಗಿಸುವ ಗುಣ ಇರುವಂಥದ್ದು, ಅಂದರೆ ಹೆಸರು ಬೇಳೆಯಲ್ಲಿ ಅಂಥ ಗುಣವಿದೆ. ಇದರ ಜೊತೆಯಲ್ಲಿ ದೇಹಕ್ಕೆ ಮತ್ತಷ್ಟು ನಾವು ಈಗ ನಾವು ಕಾಳುಮೆಣಸು, ತುಪ್ಪ, ಜೀರಿಗೆ ಎಲ್ಲವನ್ನು ಹೆಚ್ಚಾಗಿ ಬಳಸೋದ್ರಿಂದ ಮುಖದಲ್ಲಿ ಕಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಅಜೀರ್ಣ ಕೂಡ ತಡೆಯ ತಡೆಯಬಹುದು. ಆಮೇಲೆ ಮತ್ತೊಂದೇನಪ್ಪ ಅಂತಂದರೆ ಈ ಒಂದು ಚಳಿಗಾಲಕ್ಕೆ ಈ ಒಂದು ಹೆಸರುಬೇಳೆ ನಾವು ಪೊಂಗಲ್ ಏನು ಮಾಡ್ತೀವೋ ಅದು ಹೇಳಿ ಮಾಡಿಸಿದಂಥ ಆಹಾರವಾಗಿರುತ್ತದೆ. ಇನ್ನು ಈ ಧನುರ್ಮಾಸದಲ್ಲಿ ನಾವು ಅರಳಿ ಮರದ ಪೂಜೆ ಆಗಿರ್ಬೋದು ಅಥವಾ ಮನೆಯಲ್ಲೇ ಆಗಿರ್ಬೋದು, ಒಂದು ಸ ಹೇಳಿಕೊಳ್ಳುವಂಥ ಮಂತ್ರ ಅಂದರೆ ತುಂಬ ಸರಳವಾದದ್ದು. ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ದಾಮೋದರಾಯ ನಮಃ ಅಂತ ನೀವು ಇದನ್ನ ನೂರ ಎಂಟು ಬಾರಿ ಹೇಳಿಕೊಳ್ಳುವುದರಿಂದ ನಿಮ್ಮಲ್ಲಿ ಒಂದು ಸಂತಾನ ಅಪೇಕ್ಷೆ ಉಳ್ಳವಂತರಾಗಿರ್ಬೋದು, ನಿಮ್ಮ ಒಂದು ಕೋರಿಕೆ ಇರ್ಬೋದು, ಬೇಗನೆ ಈಡೇರುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ ಧನುರ್ಮಾಸ ಪೂಜೆಯ ಬಗ್ಗೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.